Karnataka News plus ಕಲಬುರಗಿಯಲ್ಲಿ ಇವತ್ತು ಪ್ರಾರಂಭ ಆಗಿದ್ದು ಬಹಳ ಸಂತೋಷ. ಯಾಕಂದರೆ ಇಂದಿನ ದಿನಮಾನಗಳಲ್ಲಿ ಮಾಧ್ಯಮಗಳೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ಕೃಷಿ ಇರಲಿ, ಶಿಕ್ಷಣ ಇರಲಿ, ಸಾಹಿತ್ಯ ಇರಲಿ, ಚಟುವಟಿಕೆ, ಕ್ರೀಡೆ ಚಟುವಟಿಕೆ ಇರಲಿ, ಪ್ರತಿಯೊಂದರಲ್ಲಿ ಇವತ್ತು ಮಾಧ್ಯಮ ಪ್ರಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಹೆಸರು? ಈಶ್ವರ ಪೂಜಾರಿಯವರ ಒಂದು ನೇತೃತ್ವದಲ್ಲಿ ಕರ್ನಾಟಕ ಪ್ಲಸ್ ಅಂತಕ್ಕಂಥ ಒಂದು ಚಾನಲ್ ಅನ್ನ ಇವತ್ತು ಕಲಬುರಗಿಯಲ್ಲಿ ಮತ್ತೊಂದು ಮೈಲುಗಲ್ಲು. ಯಾಕಂದ್ರೆ ಈ ಭಾಗದ ರೈತರು, ದಲಿತರು, ದೀನರು, ಹಿಂದುಳಿದ ವರ್ಗದವರು, ಗರೀಬರು, ನಿರುದ್ಯೋಗ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗತಕ್ಕಂಥ ಕೆಲಸ, ರೈತರಿಗೆ, ಕೃಷಿಗೆ, ಕೃಷಿಕರಿಗೆ ಒಳ್ಳೆ ಆಗ್ತಕ್ಕಂಥ ಕೆಲಸ, ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಚಾನೆಲ್ಗಳು ಮಾಡ್ತಾ ಇದ್ದಾವೆ. ಇಂಥ ಒಂದು ಇವತ್ತು ಸಂದರ್ಭದಲ್ಲಿ ಇವತ್ತು ಈ ಚಾನಲ್ ಪ್ರಾರಂಭ ಆಗಿದೆ. ಉತ್ತರ ಉತ್ತರದಲ್ಲಿ ಬೆಳೀಲಿ. ಇದು ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಹೆಮ್ಮರವಾಗಿ ಬೆಳೀಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.